ಸಹೋದರ ಭೀಮಸೇನ, ಏಕೆ ನನ್ನಲ್ಲಿ ಕೋಪವೇ ತಮ್ಮ ನಿನಗೆ?
ಪಾಂಚಾಲಿ, ಅಣ್ಣನ್ಯಾಕೆ ಎಷ್ಟೊಂದು ಕೋಪಾರೂಢನಾಗಿರೋನಲ್ಲ, ಕಾರಣ ಏನು ದೇವಿ?
ಏಕೆ ಈ ನನ್ನ ಬಿರುಗೂದಲು ನಿಮ್ಮ ಪ್ರಶ್ನೆ ತಕ್ಕ ಉತ್ತರ ಕೊಟ್ಟಿಲ್ಲವೇ?
ಪಾಂಚಾಲಿ, ಮರುಗುವೆಯೇ ಕಲೆನಿ ಮಾನಿನಿ ಮಣಿಯಲೇ, ಮರುಗುವೆಯೇ ಕಲೆನಿ. ಆ ಆ ಪಾಂಚಾಲಿ,
ಮೀರಲೇಬೇಡಿ.
ಪಾಂಚಾಲಿ, ನೀನಿನ್ನು ಪಾಂಚಾಲಿ ನೀನಿನ್ನು ದುಃಖಿಸಬೇಡ. ನಿನ್ನ ಪಂಥವು ಈಡೇರುವ ಕಾಲ ಸಮೀಪಿಸಿದೆ. ನೀನಿನ್ನು ಶಾಂತಲಾಗು ದೇವಿ.
ಸರಿಯಾದ ಸಮಯಕ್ಕೆ ಬಂದೆ. ನನಗೆ ಯಾರಲ್ಲಿಯೂ ಕೋಪವಿಲ್ಲ. ಈ ಅರ್ಜುನನ ಸಮ್ಮುಖದಲ್ಲಿ ನಿನಗೊಂದು ಮಾತನ್ನು ತಿಳಿಸಬೇಕೆಂದಿದ್ದೆ, ಅದ ಈಗಲೇ ತಿಳಿಸುವನು. ಅದೇನೆಂದರೆ, ಸಂಧಿಯ ಪ್ರಸ್ತಾಪವು ನಿಮಗೆ ಉಚಿತವಾಗಿ ಕಾಣಬಹುದು, ಅರ್ಜುನನು ಅನುಮೋದಿಸಬಹುದು, ನಕುಲ ಸಹದೇವ ಒಪ್ಪಬಹುದು. ಆದರೆ ಆದರೆ ಈ ದಾಸವೃತ್ತಿಯು ಪಾಂಡವರ ಕಳಂಕವೆಂದು ನಾನು ಭಾವಿಸಿರುವೆ. ದಾರಿದ್ರ ಭಿಕ್ಷುಕರಂತೆ ಕಂಡ ಕಂಡವರ ಮನೆಯ ಬಾಗಿಲ ಮುಂದೆ ಸಂಧಿಯ ಯಾಚನೆಯನ್ನು ಮಾಡಲು ನಮ್ಮ ತಂದೆಯಾದ ಪಾಂಡುರಾಜೇಂದ್ರ ನಮ್ಮನ್ನು ಪುತ್ರರನ್ನಾಗಿ ಪಡೆಯಲಿಲ್ಲ. ಈ ಅಪಜಯವು ನಿಮಗೆ ಉಚಿತವಾಗಿ ಕಾಣಬಹುದು. ಆದರೆ ಆದರೆ ನಾನು ಮಾತ್ರ ಇದನ್ನು ಸಹಿಸಲಾರೆ. ಯುದ್ಧಕ್ಕಾಗಿ ನಿಮ್ಮ ಅನುಮತಿಯನ್ನಾಗಲಿ ಅರ್ಜುನನ ಸಹಾಯವನ್ನಾಗಲಿ ನಾನೆಂದೂ ಅಪೇಕ್ಷಿಸುವುದಿಲ್ಲ. ಇದು ನಾನು ಮತ್ತು ಈ ನನ್ನ ಗದೆ ಎರಡೇ ಆ ಕುರುಕುಲವನ್ನು ನಾಶ ಮಾಡಬಲ್ಲದು. ನಿಶ್ಚಿಂತರಾಗಿ ನೀವು ಸಂಧಿಯನ್ನು ಮಾಡುತ್ತೀರಿ. ನನಗೆ ತೋಚಿದಂತೆ
ನಿಲ್ಲು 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 ಪ್ರಿಯ ಸಹೋದರ, ನಿನ್ನ ಕೋಪವನ್ನು ತಡೆಯುವ ಶಕ್ತಿಯೂ ನನಗಿಲ್ಲ.
ಕೋಪ ಮಾಡಬೇಡ ಅಣ್ಣ. ಧರ್ಮರಾಯನು ನಮ್ಮ ಎಲ್ಲ ನಮ್ಮ ಎಲ್ಲರಿಗಿಂತವೇ ಹಿರಿಯವನು. ಅವನ ಇಷ್ಟಕ್ಕೆ ವಿರುದ್ಧವನ್ನು ಆಚರಿಸಿದರೆ ಅವರ ಮನಸ್ಸಿಗೆ ನೋವಾಗುವುದಿಲ್ಲವೇ ಅಗ್ರಜ?
ಧರ್ಮ ಧರ್ಮವೆಂದು ಹಂಬಲಿಸುತ್ತಾ ಕ್ಷತ್ರಿಯರ ಧರ್ಮವೇನೆಂಬುದನ್ನು ಮರೆಯುವುದು ನಿಮ್ಮೆಲ್ಲರಿಗೂ ಉಚಿತವೆನಿಸುವುದಲ್ಲವೇ?
ಪಾಂಚಾಲಿ, ಯುದ್ಧದಂತೆ ಯುದ್ಧದಂತೆ ಶಾಂತಿ ರಕ್ಷಣೆಯು ಕ್ಷತ್ರಿಯನ ಕರ್ತವ್ಯ. ಯುದ್ಧವು ಎಂತ ಘೋರವಾದುದು ಎಂಬುದನ್ನು ನೀನು ತಿಳಿದಿಲ್ಲ ಪಾಂಚಾಲಿ. ಅದಕ್ಕಾಗಿಯೇ ನಾನು ಯುದ್ಧವನ್ನು ಅಪೇಕ್ಷಿಸಿದವನಲ್ಲ ಪಾಂಚಾಲಿ.
ರಾಜೇಂದ್ರ, ಹಿಂದೆ ಧೌಮ್ಯನನ್ನು ಸಂಧಿಗಾಗಿ ಕಳಿಸಿ ಆ ದುರ್ಯೋಧನದಿಂದ ಅಪಮಾನ ಹೊಂದಿ ಪುನಃ ಶ್ರೀಕೃಷ್ಣ ಪರಮಾತ್ಮನನ್ನು ಅಪಮಾನಕ್ಕೆ ಗುರಿಪಡಿಸುತ್ತಲ್ಲ ಎಂಬುದೇ ನನ್ನ ಚಿಂತೆ. ಏನೀ ಕೋಲಾಹಲ?
ಏನಿ ಕೋಲಾಹಲ?
ಅರ್ಜುನ, ನಾನಿನ್ನು ಹೊರಡುವೆನು. ಈ ಸಂಧಿಯ ಫಲಾಫಲಗಳನ್ನು ಕೇಳುವುದರಿಂದ ನನಗೆ ಯಾವುದೇ ಪ್ರಯೋಜನವಿಲ್ಲ.
ಪ್ರಿಯ, ಶಾಂತರಾಗಿ ಯದುಪತಿ ನಮ್ಮನ್ನು ನೋಡ್ ನಗುತ್ತಾ ಇತ್ತಲೇ ಬರ್ತಿರೋರು. ಅಣ್ಣ,
ಸಹೋದರಿ,
ಪರಮಾತ್ಮ ನಮಸ್ಕಾರ.
ಪಾಂಡುಪುತ್ರರೇ, ನಿಮಗೆಲ್ಲರಿಗೂ ಮಂಗಳವಾಗಲಿ.
ಪರಮಾತ್ಮ, ಪಾಂಡವರ ಪ್ರೀತಿಗೆ ಪ್ರಸನ್ನಾದೇ ದೇವ. ಪರಮಾತ್ಮ, ಓರ ಕಾರವು ಏನಾಯ್ತು ದೇವ?
ಧರ್ಮನಂದನ, ಹೋದವರು ಯಾರು? ಶ್ರೀಕೃಷ್ಣನಲ್ಲವೇ? ಎಲ್ಲವೂ ತಕ್ಕ ರೀತಿಯಲ್ಲಿ ನಡೆಯಿತು ಧರ್ಮನಂದನ.
ಪಾಂಚಾಲಿ, ಇನ್ನು ನಾನಿಲ್ಲಿರುವುದು ಸರಿಯಲ್ಲ. ಅವರ ಇಚ್ಛೆಯಂತೆ ಅವರು ಮಾಡಲಿ. ನನಗೆ ತೋಚಿದಂತೆ ನಾನು ಮಾಡುವೆನು.
ಪ್ರಿಯ, ಶಾಂತರಾಗಿ ಅಣ್ಣನ ಮಾತು ಮುಗಿಲಿ.
ಆ ನಿಮ್ಮ ಅಣ್ಣನ ಮಾತು ಮುಗಿಯುವುದರಲ್ಲಿ ನನ್ನ ತಾಳ್ಮೆ ಕಳೆದು ಹೋಗುವುದಲ್ಲ ದೇವಿ.
ಯದುಪತಿ, ಸಭೆಯಲ್ಲಿ ಏನೇನು ನಡೆಯಿತು ದೇವ?
ಎಲ್ಲವೂ ತಕ್ಕ ರೀತಿಯಲ್ಲಿ ನಡೆಯಿತು ಧರ್ಮನಂದನ.
ನಾನಿನ್ನು ತಡೆಯಲಾರೆ ರುಕ್ಮಿಣಿಪತಿ. ಈ ಸಮಸ್ಯೆಯ ಮಾತು ನನಗೆ ಬೇಡ. ಅಗ್ರಜನ ಅಪೇಕ್ಷೆಯಂತೆ ಐದು ಗ್ರಾಮಗಳಿಗಾದರೂ ಸಂಧಿ ಉಂಟಾಯಿತೇ ವಾಸುದೇವ.
ನಾನು ಹೋಗಿದ್ದು ಅದಕ್ಕಾಗಿ ಅಲ್ಲವೇ ಭೀಮ?
ಕೃಷ್ಣ, ಈಗ ತಿಳಿಯಿತು ನಿನ್ನ ಅಭಿಮತ. ಒಂದು ಅಜ್ಞಾತವಾಸದ ನೆಪದಿಂದ ಈ ಅರ್ಜುನನಿಗೆ ಬಲೆಯನ್ನು ತೊಡಿಸಿದೆ. ಈ ಸಂಧಿಯ ನೆಪದಿಂದ ನಮ್ಮೆಲ್ಲರಿಗೂ ಹೊರೆಯನ್ನು ತೊಡಿಸಲು ಆವರಿಸುತ್ತಿರುವೆಯ ಯಾದವಾಗ್ರಣಿ. ಏಕೆ ಏಕೆ ಈ ಪಾಂಡುಪುತ್ರರ ಮೇಲೆ ನಿನಗೆ ಇಷ್ಟೊಂದು ಆಕ್ರೋಶ?
ಭೀಮಸೇನ, ಇಷ್ಟೊಂದು ಅಸಹ್ಯ ಏಕೆ? ಸ್ವಲ್ಪ ಸಮಾಧಾನದಿಂದ ನನ್ನ ಮಾತನ್ನು ಕೇಳು. ಇದು ನಿನಗೆ ಹೆಚ್ಚಿಗೆ ಸಂಬಂಧಿಸಿದ ವಿಷಯ ಭೀಮ.
ಈ ಸ್ವಾಭಿಮಾನದ ಸಂಧಾನದೊಡನೆ ಈ ಪ್ರಚಂಡ ಭೀಮನಿಗೆ ಎಂಥ ಸಂಬಂಧ ವಾಸುದೇವ?
ಇರುವುದು ಅತ್ಯಂತ ನಿಕಟವಾದ ಸಂಬಂಧವಿರುವುದು. ರಾಜ್ಯಸಭೆಯಲ್ಲಿ ನಿಮ್ಮ ಸಂದೇಶವನ್ನು ಹೇಳಿದೆನು, ಅದಕ್ಕೆ ಅವರೆಲ್ಲರೂ ಒಪ್ಪಿದರು.
ಯಾರ್ಯಾರು ಒಪ್ಪಿದರು ಮಹಾತ್ಮ?
ಭೀಷ್ಮ, ದ್ರೋಣ, ಧೃತರಾಷ್ಟ್ರಾದಿಗಳು ಎಲ್ಲರೂ ಒಪ್ಪಿದರು.
ಇನ್ನು ನನಗಿಲ್ಲಿ ಕೆಲಸವಿಲ್ಲ, ನನ್ನನ್ನು ಸುಮ್ಮನೆ ಕಾಡಬೇಡ ವಾಸುದೇವ. ಈ ಸಂಧಿಯ ಸುದ್ದಿ ನನಗೊಪ್ಪದು, ನನಗೊಪ್ಪದು, ನನಗೊಪ್ಪದು.
ಭೀಮ, ನಿಮಗೆ ಒಪ್ಪುವ ವಿಚಾರ ಬಂದಿದೆ. ದುರ್ಯೋಧನು ನಿನಗೊಂದು ಪ್ರಿಯವಾದ ಸಂದೇಶವನ್ನು ಹೇಳಿ ಕಳಿಸಿದವನು.
ಏನು ದುರ್ಯೋಧನನ ಸಂದೇಶ? ವಾಸುದೇವ, ಹಾಗಾದರೆ ಅದು ಸಂಧಿಯಲ್ಲ ತಾನೆ? ಯುದ್ಧವೇ ಯುದ್ಧವೇ ಅದೊಂದು ಬೇಗನೆ ವಾಸುದೇವ.
ಅದನ್ನು ಕೇಳುವ ಮೊದಲು ನೀನು ನನ್ನ ಬಳಿಯಲ್ಲಿ ಕೈಕಟ್ಟಿ ಕುಳಿತುಕೊಳ್ಳಬೇಕು.
ಇಲ್ಲ, ನಿಂತ ನಿಂತಲ್ಲಿಯೇ ಹೇಳು ಕೃಷ್ಣ.
ಇಲ್ಲ,
ಏಕೆ ಪರ್ಯಾಪ್ತವೇ ವಾಸುದೇವ?
ಇದು ಪರ್ಯಾಯವಲ್ಲ ಭೀಮ. ನಿನ್ನನ್ನು ಕಂಡರೆ ನನಗೆ ಅಷ್ಟೊಂದು ಭಯ. ಈ ನಿನ್ನ ಗದೆಯನ್ನು ಸ್ವಲ್ಪ ದೂರವಿಡು.
ಕೃಷ್ಣ, ಇದೋ ನಿನ್ನ ಅಪೇಕ್ಷೆಯಂತೆ ನಾನು ಕುಳಿತುಕೊಳ್ಳುವೆನು. ಈಗಲಾದರೂ ಹೇಳು ಕೃಷ್ಣ.
ಹಾಗಾದರೆ ನೀನು ನನ್ನ ಬಂದಿ.
ಅರ್ಜುನ, ಕ್ಷಣಕಾಲ ಈ ಗದೆಯನ್ನು ಭದ್ರವಾಗಿ ಹಿಡಿದಿರು.
ಆಗಬಹುದು ಪರಮಾತ್ಮ.
ಯಾಜ್ಞಸೇನಿ, ಸಮೀಪಕ್ಕೆ ಬಾ ತಂಗಿ, ನಾನು ಹೇಳಿದ ಹಾಗೆ ಹೇಳಬೇಕು ಕಂಡೆಯಾ ಸಹೋದರಿ?
ನಿನ್ನ ಮಾತನ್ನು ನಾನು ಎಂದಾದರೂ ನಿರಾಕರಿಸಲು ಅಣ್ಣ?
ಹಾಗಾದರೆ ತೆಗೆದಿಕೋ ಈ ಹಗ್ಗವನ್ನು. ಇದು ನನಗೊಂದು ಕಡೆ ಪುರಸ್ಕಾರ ರೂಪವಾಗಿ ದೊರೆತಿತು. ಇದರಿಂದ ಈ ನಿನ್ನ ಪತಿಯ ಕೈಗಳನ್ನು ಭದ್ರವಾಗಿ ಬಂಧಿಸು ಸಹೋದರಿ.
ಇದೇನು ಪರಿಹಾಸ್ಯವೇ ಅಣ್ಣ?
ಇದು ಪರ್ಯಾಸವಲ್ಲ ತಂಗಿ. ಕ್ಷೇತ್ರಗಳ ಹೆಡೆಮುರಿಯನ್ನು ಮುಗಿಸುವುದರಲ್ಲಿ ನೀನು ಮಹಾ ಪಾಂಡಿತಿಯಂತೆ. ಹಾಗೆಯೇ ಈ ನಿನ್ನ ಗಂಡನ ಕೈಗಳನ್ನು ಕಟ್ಟಲು ಬರುವುದೋ ಇಲ್ಲವೋ ನೋಡುವೆನು. ಭದ್ರವಾಗಿ ಬಂಧಿಸು.
ಪಾಂಚಾಲಿ, ಕೃಷ್ಣನು ಹೇಳಿದ ಹಾಗೆ ಇಲ್ಲ ನನ್ನ ಕೈಗಳನ್ನು ಬಂಧಿಸುವುದೇವಿ,
ಬಂಧಿಸಲೇ ಸ್ವಾಮಿ?
ಬಂಧಿಸುವುದೇವಿ.
ಕೋಪಿಸಿಕೊಳ್ಳುವುದಿಲ್ಲವೇ?
ಓ
ಕೋಪಿಸಿಕೊಳ್ಳುವುದಿಲ್ಲವೇ?
ಈಗ ಹೇಳುವೆನು, ಎಲ್ಲರೂ ಕೇಳಿರಿ. ಭೀಮನನ್ನು ಬಂಧಿಸಿರುವ ಹಗ್ಗವು ಆ ದುರ್ಯೋಧನ ರಾಜ್ಯಸಭೆಯಲ್ಲಿ ನನ್ನ ಅಂಗಾಂಗವನ್ನೆಲ್ಲ ಬಂಧಿಸಲು ಅನುವಾಗಿತ್ತು.
ಯಾರ್ಯಾರೇ ಕಾರ್ಯವನ್ನು ಮಾಡಿದರು ದೇವ?
ಯಾರ್ಯಾರು ಕಾರ್ಯವನ್ನು ಮಾಡಿದರು ಪರಮಾತ್ಮ?
ಮತ್ಯಾರು? ದುರಾಚಾರಿಯಾದ ದುರ್ಯೋಧನು ಆಜ್ಞೆ ಮಾಡಿದನು. ದುರಾಚಾರಿಯಾದ ಅವನ ತಮ್ಮ ದುಶ್ಯಾಸನನು ಈ ಸಾಹಸವನ್ನು ನಡೆಸಿದನು. ಈ ಇಂತಹ ಸಾಹಸ ಅವರಿಗಲ್ಲದೆ ಮತ್ಯಾರಿಂದ ಸಾಧ್ಯ?
ಇದೇನಿದೆ?
ಆ ಏನು ಹೇಳಿದೆ ವಾಸುದೇವ? ಈ ಹಗ್ಗದಿಂದ ನಿನ್ನನ್ನು ಬಂಧಿಸಲು ಯತ್ನಿಸಿದರೆ ಯಾರು ಯಾರು ಈ ಕಾರ್ಯವನ್ನು ಮಾಡಿದವರು? ದುರುಳರೀತರ ಗೈದರೆ ದುರಾತ್ಮರ, ದುರುಳರೀತರ ಗೈದರೆ, ದುರುಳರೀತರ ಗೈದರೆ ದುರಾತ್ಮರ, ದುರುಳರೀತರ ಗೈದರೆ ಹೊರಟಿ ತೋರಿಸಿದ ಒದಗಿ ದುರುಳರ, ಹೊರಟಿ ತೋರಿಸಿದ ಒದಗಿ ದುರುಳರ, ಕುರುಕುಲ ನೀಚರ ಕರುಳನ್ನು ಬಗೆಯುವೆ, ಕುರುಕುಲ ನೀಚರ ಕರುಳನ್ನು ಬಗೆಯುವೆ, ಹರಿಯಲ ಕರಿಯಲ ಅಸುರನ ಹರಿಯಲ ಕರಿಯಲ ದುರುಳರ ವಧಿಸಲೆ, ಹರಿಯಲ ಕರಿಯಲ ದುರುಳರ ದುರುಳರೀತರ ಗೈದರೆ ದುರಾತ್ಮರ, ದುರುಳರೀತರ ಗೈದರೆ ಅದಮ ಮದವನ್ನು ಮುರಿದು ಅದಮ ಕೌರವನ ಮದವನ್ನು ಮುರಿದು ದುರುಳ ದುಶಾಸನ ಕರುಳನ್ನು ಬಗೆದು ದುರುಳ ದುಶಾಸನ ಕರುಳನ್ನು ಬಗೆದು ಒದಗಿದ ಹತಮರ ಮದವನ್ನು ಮುರಿದು ಒದಗಿದ ಹತಮರ ಮದವನ್ನು ಮುರಿದು ಒದಗಿದ ಹತಮರ ಮದವನ್ನು ಮುರಿದು ಒದಗಿದ ಹತಮರ ಮದವನ್ನು ಮುರಿದು ದುರುಳರಿ ಪರಗೈದವೆ ದುರಾತ್ಮರ ದುರುಳರಿ ಪರಗೈದವೆ ದುರುಳರಿ ಪರಗೈದವೆ ದುರುಳರಿ. ಪಾಂಚಾಲಿ, ಈ ನನ್ನ ಕೈಗಳನ್ನು ಬಿಡಿಸು. ಈ ನೀಚ ಕೃತ್ಯದಿಂದ ದುರ್ಯೋಧನನ ದುರಾಭಿಮಾನವು ಶಿಖರವನ್ನೇ ಮುಟ್ಟಿತು. ನಮ್ಮ ಪ್ರಿಯ ಬಂಧುವೇ ಆದ ಶ್ರೀಕೃಷ್ಣ ಪರಮಾತ್ಮನಾದ ಯಾದವಾಗ್ರಣಿ ಎಂದು ಆ ನೀಚಿ ಪುಣ್ಯ ಕೌರವನು ಈ ರೀತಿ ಅಪಮಾನ ಪಡಿಸಿದರೆ ಆಗ್ರಜ ಧನಂಜಯ, ಇದಕ್ಕೆ ನಿಮ್ಮ ಉತ್ತರವೇನು?
ಭೀಮ, ಇಷ್ಟು ಮಾತ್ರವಲ್ಲ, ಆ ದುರ್ಯೋಧನನು ನಿಮ್ಮ ಸಂಧಾನಕ್ಕೆ ಕೊಟ್ಟ ಉತ್ತರವನ್ನು ಹೇಳುವೆನು ಕೇಳಿರಿ. ಐದು ಊರುಗಳಲ್ಲ, ಐದು ಬಾರು ಊರನ್ನು ಭೂಮಿಯನ್ನು ಕೊಡಲು ಸಹ ಅವನು ಒಪ್ಪಲಿಲ್ಲ. ಆದರೆ ಈ ಸಂಧಿಯನ್ನು ಅಪೇಕ್ಷಿಸುವುದೇ ಆದರೆ ಎಲ್ಲಿ ಅದು ದೊರಕುವುದಂತೆ ರಣಾಂಗಣದಲ್ಲಿ.
ಪರಮಾತ್ಮ, ಏನು ಹೇಳ್ತಿರುವೆ ಭಗವಂತ?